ಈಗ ನಾವು ಪೆಪ್ಪರ್ ಯಾಕೆ ಇದು ಸಾಯ್ತಾ ಇದೆ ಅಂತಕ್ಕಂಥದ್ದನ್ನ ರೈತರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ವಿ. ನೋಡಿ, ಇದುವರೆಗೂ ಕೂಡ ಹತ್ತು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಆದಾಯ ಕೊಟ್ಟಂತ ಈ ಒಂದು ಪೆಪ್ಪರ್ ಇವತ್ತು ರೈತನ ಕಣ್ಣು ಮುಂದೆನೆ ಎಲ್ಲವೂ ಸಾಯ್ತಾ ಇರೋದನ್ನ ನೋಡಿದಾಗ ತುಂಬಾನೇ ಬೇಜಾರಾಗುತ್ತೆ. ಇದಕ್ಕೆ ಸರಿಯಾದ ಔಷಧಿ ಅಂತ ಹೇಳಿದಾಗ ಬೇರೆ ಬೇರೆ ಎಲ್ಲಾ ಪ್ರಕಾರದ ಔಷಧಿಗಳನ್ನ ಇವರು ಟ್ರೈ ಮಾಡಿದ್ದಾರೆ. ಆದ್ರೆ ಆಕ್ಚುಲಿ ಇದು ಬಂದಿರತಕ್ಕಂಥ ರೋಗದ ಹೆಸರು ಏನಂದ್ರೆ ಇದಕ್ಕೆ ನಾವು ಫಿಸೇರಿಯಂ ವಿಲ್ಟ್ ಅಂತ ಹೇಳ್ತೀವಿ. ಅಂದ್ರೆ ಈ ಬೇರೆ ಸಮೇತ ಕೊಳಿತಕ್ಕಂತ ಒಂದು ಇದು ನೀವು ಉದಾಹರಣೆ ನೋಡಬಹುದು ಕೆಲವು. ಓಕೆ, ಈಗ ನೋಡಿ, ಈ ರೀತಿ ಕೊಳೆ ರೋಗ ಬಂದಿರ್ತೈತ. ಅಂದ್ರೆ ಗಿಡಗಳಲ್ಲಿ ಏನಾಗಿರುತ್ತೆ ಅಂತಂದ್ರೆ ಬೇರುಗಳಲ್ಲಿ ಈ ನೀರು ಮತ್ತು ಗೊಬ್ಬರ ತಗೊಂಡು ಹೋಗ್ತಕ್ಕಂಥ ಪೈಪ್ಸ್ ಇರ್ತತೆ. ಅಂದ್ರೆ ಇದಕ್ಕೆ ನಾವು ಫ್ಲೋಯಮ್ ಮತ್ತು ಕ್ಸೈಲಮ್ ಅಂತ ಹೇಳ್ತೀವಿ. ನಾವು ಯಾವುದೇ ಗೊಬ್ಬರವನ್ನ ಬುಡಕ್ ಕೊಟ್ಟಾಗ ಅದು ನೀರು ತಗೊಂಡು ಹೋಗ್ತಕ್ಕಂಥ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. M L C Organics Private Limited ಕಂಪನಿಯಿಂದ ಇವತ್ತು ನಾವು ಆ, ನಿಡ್ತಾ ಅನ್ನೋಂಥ ಒಂದು ಗ್ರಾಮದಲ್ಲಿದ್ದೀವಿ. ಸೊ ಈಗ ನೀವು ನೋಡ್ತಾ ಇರ್ತಕ್ಕಂಥ ತೋಟ ಏನಿದೆ ಇದು ಪೆಪ್ಪರ್ ತೋಟ. ಆ, ಬಹಳಷ್ಟು ಹತ್ತಾರು ವರ್ಷಗಳ ಕಾಲ ಪೆಪ್ಪರ್ ತುಂಬಾ ಚೆನ್ನಾಗಿದ್ದಂತ ಒಂದು ಆ ರೈತರ ಒಂದು ಪೆಪ್ಪರ್ ತೋಟ ಇದೆ. ಅದ್ರ ಜೊತೆನಲ್ಲಿ ಕಾಫಿ ಕೂಡ ಹಾಕಿದ್ದಾರೆ. ಕಾಫಿನಲ್ಲಿ ಅದ್ಭುತವಾದಂತ ಒಂದು ಫಲ ತೆಗಿತಾ ಇದ್ದಾರೆ. ಆದ್ರೆ ಅನ್ಫಾರ್ಚುನೇಟ್ಲಿ ಹತ್ತನ್ನೆರಡು ವರ್ಷ ಹದಿನೈದು ವರ್ಷಗಳ ಕಾಲ ಆ ಏನು ಕಾಫಿ ತುಂಬಾ ಚೆನ್ನಾಗಿ ಬಂದಿತ್ತು. ಇಲ್ಲಿ ಒಂದು ಐದ್ನೂರಿಂದ ಆರ್ನೂರು ಆ ಏನು ಪೆಪ್ಪರ್ ಗಿಡಗಳು ಎಲ್ಲ ಸಾಯ್ತಾ ಇದಾವೆ. ಅದ್ರದ್ದು ಏನಕ್ಕೋಸ್ಕರ ಸಾಯ್ತಾ ಇದೆ ಅಂತೇಳಿ ಜಸ್ಟ್ ಒಂದು ಫೀಲ್ಡ್ ವಿಸಿಟ್ ಮೇಲೆ ಬಂದಿದ್ದು. ಚನ್ನಬಸನಗೌಡ ಅಂತ, ನಾನು ಬಳ್ಳಾರಿ ಜಿಲ್ಲೆಯ M L C Organics Private Limited ಅನ್ನಂತ ಕಂಪನಿ ಒಳಗಡೆ ಅಗ್ರಿಕಲ್ಚರ್ ಟ್ರೈನರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಕರ್ನಾಟಕದಾದ್ಯಂತ ಹಲವಾರು ಬೆಳೆಗಳ ಮೇಲೆ ಹಲವಾರು ರೈತರಿಗೆ ನಮ್ಮ ಉತ್ಪನ್ನಗಳನ್ನ ಕೊಡೋದ್ರ ಮುಖಾಂತರ ಅದ್ಭುತವಾದಂತ ಇಳುವರಿನ ತಗೊಂತಾ ಇದ್ದಾರೆ ರೈತರು ಇದ್ದಾರೆ. ಹಾಗೆ ನಮ್ಮ ಎಂ ಎಲ್ ಸಿ ಪರಿವಾರದ ಟೀಮ್ ಕೂಡ ಇದೆ. ಸೊ ಓಕೆ, ಆ ನಮ್ಮ ಚೇತನ ಮೇಡಮ್ ಅವರು ಅವ್ರ ಸಂಬಂಧಿಕರ ತೋಟ ಅಂತೇಳಿ ಕರ್ಕೊಂಡ್ ಬಂದಿದ್ದಾರೆ ಪೆಪ್ಪರ್ಗೆ ಮತ್ತೆ ಸೊ ಅದೇ ರೀತಿ ಆ, ಏನು ಕಾಫಿಗೆ ಕೂಡ ಯಾವ ರೀತಿ ನಮ್ಮ ಎಂ ಎಲ್ ಸಿ ಉತ್ಪನ್ನಗಳಾದಂತ ಆ ಗ್ರೋತ್ ಪ್ರಮೋಟರ್ ಇರ್ಬೋದು, ಡಿಸೀಸ್ ಕಂಟ್ರೋಲ್ ಮಾಡ್ಲಿಕ್ಕೆ ಇರ್ಬೋದು, ಇನ್ಸೆಕ್ಟ್ ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕೆ ಇರ್ಬೋದು, ಸಾಯಿಲ್ ಫರ್ಟಿಲಿಟಿ ಇರ್ಬೋದು, ಎಲ್ಲ ನಮ್ದು ಹದಿಮೂರು ಪ್ರಾಡಕ್ಟ್ಗಳು ಏನಿದೆ ಅದನ್ನ ಪರಿಚಯ ಮಾಡೋಣ ಅಂತ ಬಂದಿದ್ವಿ. ಹಾಗೆ ವಿಸಿಟ್ ಮಾಡಿದಾಗ ನಮಗೆ ಬಹಳಷ್ಟು ಮನಸ್ಸಿಗೆ ಬೇಜಾರಾಗಂತ ವಿಷಯ ಏನಂದ್ರೆ, ಇದುವರೆಗೂ ಕೂಡ ಹತ್ತು ಹದಿನೈದು ವರ್ಷಗಳ ಕಾಲ ನಿರಂತರ ಆದಾಯವನ್ನು ಕೊಟ್ಟಂತ ಪೆಪ್ಪರ್ ಏನಾಗಿದೆ ಇವತ್ತಿನ ದಿವಸ ಈ ಸ್ಥಿತಿನಲ್ಲಿ ನೋಡಿದಾಗ ಎಲ್ಲ ಗಿಡಗಳು ಕೂಡ ಇದರಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟ್ ಅಷ್ಟು ಈಗ ಆಲ್ರೆಡಿ ಹಾಳಾಗಿರ್ತಕ್ಕಂಥ ಪೆಪ್ಪರ್ ನೋಡಿದಾಗ ನಿಜಕ್ಕೂ ಕೂಡ ಬೇಸ್ ಬೇಸರ ಆಯ್ತು. ಆದ್ರೆ unfortunately M L C company ಒಳಗೆ ಕೂಡ ಈ ಒಂದು ಡಿಸೀಸ್ ಏನ್ ಹೇಳ್ತೀವಿ ನಾವು, <clears throat> ಇದಕ್ಕೂ ಕೂಡ ಔಷಧಿ ಇಲ್ಲ. <clears throat> ಆದ್ರೆ ಆ, ಇಲ್ಲಿ ನೀವು ಗಮನಿಸಬಹುದು, ಪ್ರತಿಯೊಂದು ಕೂಡ ಇಲ್ಲಿ ಬೇರ್ ಸಮೇತ ಏನು ಸತ್ತಿದಾವೆ. ಇದು ಪ್ರತಿಯೊಂದು ಬಳ್ಳಿನಲ್ಲಿ ನೀವು ನೋಡ್ಬೋದು, ಈ ಬೇರ್ ಸಮೇತ ಸತ್ತಿರ್ತಕ್ಕಂಥದ್ದು ಏನಿದೆ ಇದು ನಾವು ಫಿಸೇರಿಯಂ ವಿಲ್ಟ್ ಅಂತ ಹೇಳ್ತೀವಿ. ಈ ರೀತಿ ವಿಲ್ಟ್ ಬಂದಾಗ ಯಾವುದೇ ಕಾರಣಕ್ಕೂ ಕೂಡ ಮೇಲ್ಗಡೆ ನಾವು ಎಷ್ಟೇ ಔಷಧಿಗಳನ್ನ ಹೊಡೆದ್ರು ಕೂಡ ಯಾವುದೇ ರೀತಿ ಹುಳುಗಳು ಕಂಟ್ರೋಲ್ ಮಾಡಿದ್ರು, ಗ್ರೋತ್ ಪ್ರಮೋಟರ್ನ ಕೊಟ್ಟರು ಕೂಡ, ರೋಗ ಕಂಟ್ರೋಲ್ ಮಾಡಿದ್ರು ಕೂಡ ಮೇಲ್ಗಡೆ ಇದು ವರ್ಕ್ ಆಗೋದಿಲ್ಲ. ಹಾಗಾಗಿ ಇವ್ರಿಗೆ ಏನ್ ಸಜೆಷನ್ ಮಾಡ್ತೀವಿ ಅಂದ್ರೆ, ನಮ್ಮಲ್ಲಿ ಕೂಡ ಇಲ್ಲ ಆದ್ರೂ ಕೂಡ ಟ್ರೈಕೋಡರ್ಮಾ ವಿರಿಡಿಯನ್ ಅಂತ ಒಂದು ಲಿಕ್ವಿಡ್ ಅನ್ನ ಬಳಸಿ, ಅದು ಫ್ರೆಶ್ ಮ್ಯಾನುಫ್ಯಾಕ್ಚರ್ ಆಗಿರ್ಲಿ, ಆ, ಅಂದ್ರೆ ಮೂರ್ ತಿಂಗಳ ಒಳಗಡೆ ಮ್ಯಾನುಫ್ಯಾಕ್ಚರ್ ಆಗಿರೋಂಥದ್ದು ತಗೊಳ್ಳಿ. ಅದ್ರ ಜೊತೆನಲ್ಲಿ ತೇವಾಂಶ ಇರುವಂತ ಸಂದರ್ಭದಲ್ಲಿ ಅದನ್ನ ಬುಡಕ್ ಕೊಡಿ. ವರ್ಷದಲ್ಲಿ ಕನಿಷ್ಠ ಒಂದು ಎರಡರಿಂದ ಮೂರು ಬಾರಿ ಆದ್ರೂ ಬುಡಕ್ ಕೊಡಿ. ಇದರಿಂದ ಏನಾಗುತ್ತೆ, ಈ ಒಂದು ವಿಲ್ಟ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ನಾವು ಸಜೆಷನ್ ಕೊಟ್ಟಿದ್ವಿ. ನೋಡೋಣ ನಮ್ಮ ರೈತರು ಯಾವ ರೀತಿನಲ್ಲಿ ಇದನ್ನ ಆ ಔಷಧಿಗಳನ್ನ ಬಳಸಿ ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಪೆಪ್ಪರ್ ಉಳಿತೈತೆ ಅಲ್ಲೆಲ್ಲ ಆ, ನಮ್ಮ ಉತ್ಪನ್ನಗಳನ್ನ ಕೊಡೋದ್ರ ಜೊತೆಗೆ ರೀಪ್ಲೇಸ್ ಮಾಡೋಕ್ಕೂ ಕೂಡ, ಪೆಪ್ಪರ್ನ ರೀಪ್ಲೇಸ್ಮೆಂಟ್ ಮಾಡ್ಲಿಕ್ಕೂ ಕೂಡ ಅವಕಾಶ ಆಗುತ್ತೆ ಅಂತ ಹೇಳ್ತಾ, ಎಲ್ಲರೂ ಕೂಡ <clears throat> ಸಾವಯವ ಕೃಷಿಯನ್ನ ಮಾಡ್ರಿ, ಅದ್ಭುತವಾದಂತ ಇಳುವರಿ ತಗೊಳ್ಳಿ ಅಂತ ಹೇಳಿ. ಎಂ ಎಲ್ ಸಿ ನಮ್ಮ ಹತ್ರ ಇರ್ತಕ್ಕಂಥ ಪ್ರಾಡಕ್ಟ್ಗಳು ಏನು ಹದಿಮೂರು ಇದಾವೆ, ಇದು ಬಹಳಷ್ಟು ರೈತರ ಫ್ರೆಂಡ್ಲಿ ಪ್ರಾಡಕ್ಟ್ಸ್ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಮಾರ್ಕೆಟ್ ಅಲ್ಲಿ ಬಹಳ ವಿಧವಾದಂತಹ ಬೇರೆ ಬೇರೆ ಕಂಪನಿಗಳ ಪ್ರಾಡಕ್ಟ್ ನ ನಾವು ಗಮನಿಸಿದಾಗ ಸಾಕಷ್ಟು ಕಾಸ್ಟ್ಲಿ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತೀವಿ. ಅದೇ ರೀತಿಯಲ್ಲಿ ರಿಸಲ್ಟ್ ಕೂಡ ಅಷ್ಟಕ್ಕಷ್ಟೇ ಇರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಆದ್ರೆ ಎಂ ಎಲ್ ಸಿ ಉತ್ಪನ್ನಗಳನ್ನ ನಾವು ಈಗ ಆಲ್ರೆಡಿ ಕರ್ನಾಟಕ ಮಾತ್ರ ಅಲ್ಲದೆ ಆಂಧ್ರದಲ್ಲಿ ಕೊಡ್ತಾ ಇದ್ವಿ, ತಮಿಳುನಾಡಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಕೂಡ ನಾವು ನಮ್ಮ ಉತ್ಪನ್ನಗಳನ್ನ ಕೊಡ್ತಾ ಇದ್ವಿ. ರೈತರಿಗೆ ಅತ್ಯಂತ ಕಡಿಮೆ ಖರ್ಚಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಇಳುವರಿ ಬರ್ಲಿಕ್ಕೆ ನಮ್ಮ ಹತ್ರ ಉತ್ಪನ್ನಗಳಿದಾವೆ. ಸೊ ನೀವೀಗ ಕಾಫಿಗೆ ನಾವ್ ಏನಾದ್ರೂ ಕೊಡೋದಾದ್ರೆ ಕಾಫಿನಲ್ಲಿ ಇಳುವರಿ ಜಾಸ್ತಿ ಆಗ್ಲಿಕ್ಕೆ, ಕಾಫಿದಲ್ಲಿ ಆ, ಏನದು ಸೈಜ್ ಜಾಸ್ತಿ ಆಗ್ಲಿಕ್ಕೆ, ಕ್ವಾಲಿಟಿ ಜಾಸ್ತಿ ಆಗ್ಲಿಕ್ಕೆ, ಶೈನಿಂಗ್ ಜಾಸ್ತಿ ಆಗ್ಲಿಕ್ಕೆ, ಹಾಗೆ ಕಾಫಿನಲ್ಲಿ ಬರ್ತಕ್ಕಂಥ ರೋಗಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ, ಸೊ ಇಲ್ಲಿ ಈ ಅದ್ರ ಜೊತೆ ಜೊತೆಗೆ ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಕೊ- ಮಾಡ್ಲಿಕ್ಕೆ ನಮ್ಮ ಹತ್ರ ಇರೋಂಥ ಪ್ರಾಡಕ್ಟ್ಸ್ ಏನಿದಾವೆ ಬಹಳ ರೈತರ ಫ್ರೆಂಡ್ಲಿ ಪ್ರಾಡಕ್ಟ್ ಅಂತ ಹೇಳ್ತೀವಿ ನಾವು. ಕಡಿಮೆ ಖರ್ಚಲ್ಲಿ ಆಗುತ್ತೆ. ಅದೇ ಮಾರ್ಕೆಟ್ ಅಲ್ಲಿ ನಾವು ನೋಡಿದಾಗ ಕೇವಲ ಹೆಸರಿಗೆ ಮಾತ್ರ ಅವ್ರು ಏನ್ ಮಾಡ್ತಾರ, ಇದು ಈ ರೀತಿ ಕೆಲಸ ಮಾಡುತ್ತೆ, ಗ್ರೋತ್ ಅಂತ ಹೇಳ್ತಾರ ಅಥವಾ ಡಿಸೀಸ್ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ತಾರ. ರೈತರು ಸಾಕಷ್ಟು ಬಾರಿ ಔಷಧಿಗಳನ್ನ ಹೊಡೆದಾಗ ಕೂಡ ಅವ್ರದ್ದು ಎಕ್ಸ್ಪೆಂಡಿಚರ್ ಬಹಳ ಜಾಸ್ತಿ ಆಗ್ತಾ ಇರುತ್ತೆ. ಆದ್ರೆ ಪ- ಸರ್ ಪರಿಪೂರ್ಣವಾದಂತಹ ಒಂದು ರಿಸಲ್ಟ್ ಅನ್ನ ಪಡೀಲಿಕ್ಕೆ ಆಗೋದಿಲ್ಲ. ಹಾಗಾಗಿ ರೈತರು ಪ್ರತಿಯೊಂದನ್ನು ಕೂಡ ಸಂಶೋಧನಾ ದೃಷ್ಟಿಯಿಂದ ನೋಡ್ಬೇಕು. ಅದ್ರ ಜೊತೆನಲ್ಲಿ ಆ ಬ- ಪ್ರತಿಯೊಂದು ಕೂಡ ಸಣ್ಣ ಪುಟ್ಟ ಪ್ರಯೋಗಗಳನ್ನ ಮಾಡೋದ್ರ ಮುಖಾಂತರವಾಗಿ ಒಂದು ಒಳ್ಳೆ ಕಂಪನಿಗಳ ಪ್ರಾಡಕ್ಟ್ ನ ಆಯ್ಕೆ ಮಾಡ್ಕೋಬೇಕಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಎಷ್ಟು ಸಾಧ್ಯನೋ ಅಷ್ಟು ಕೆಮಿಕಲ್ ನ ಅವಾಯ್ಡ್ ಮಾಡೋದ್ರ ಮುಖಾಂತರ ನಮ್ಮ ಮಣ್ಣನ್ನು ಕೂಡ ಉಳಿಸ್ರಿ ಅಂತ ಹೇಳಲಿಕ್ಕೆ. ಮೊದಲನೇದಾಗಿ ನಮ್ಮ ಹತ್ರ ಬೀಜೋಪಚಾರ ಅಂತ ಇದೆ. ಈ ಒಂದು ಬೀಜೋಪಚಾರದಿಂದ ಏನ್ ಅನುಕೂಲ ಆಗುತ್ತೆ ಅಂದ್ರ ಹಂಡ್ರೆಡ್ ಪರ್ಸೆಂಟ್ ಜರ್ಮಿನೇಷನ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಮುಂದೆ ಅದು ಪ್ಲಾಂಟ್ ತುಂಬಾ ಹೆಲ್ತಿಯಾಗಿ ಬರ್ಲಿಕ್ಕೆ ಅನುಕೂಲ ಆಗುತ್ತಾ, ಡಿಸೀಸ್ ಫ್ರೀ ಆಗ್ಲಿಕ್ಕೂ ಕೂಡ ಅದು ರೆಸಿಸ್ಟೆನ್ಸ್ ಅನ್ನ ತಗೊಂತ, ಹುಳನ ಕಂಟ್ರೋಲ್ ಮಾಡ್ಲಿಕ್ಕೆ ಅವಕಾಶ ಆಗ್ತತ, ಮೇಲಾಗಿ ವೈಟ್ ರೂಟ್ಸ್ ಅನ್ನ ತುಂಬಾ ಚೆನ್ನಾಗಿ ಡೆವಲಪ್ ಮಾಡುತ್ತೆ. ಅದೇ ರೀತಿನಲ್ಲಿ ನಮ್ಮದು ಧರ್ತಿ ಪ್ಲಸ್ ಅಂತಿದೆ, ಬೂಸ್ಟ್ ಒನ್ ಅಂತಿದೆ, ಬೂಸ್ಟ್ ಟು ಅಂತಿದೆ, ಬೂಸ್ಟ್ ತ್ರೀ ಅಂತಿದೆ, ಪಿಕಪ್ ಅಂತ ಹೇಳ್ತೀವಿ, ಕ್ರಾಪ್ಸಿಲ್ ಅಂತ ಹೇಳ್ತೀವಿ, ಬೂಸ್ಟ್ ಪವರ್ ಅಂತ ಹೇಳ್ತೀವಿ. ಅದೇ ರೀತಿ ಸಾಯಿಲ್ ಪವರ್ ಅಂತ ನಮ್ಮ ಹತ್ರ ಒಂದು ಪ್ರಾಡಕ್ಟ್ ಇದೆ. ಹಾಗೆ ಸ್ಪ್ರೆಡೆಕ್ಸ್ ಅಂತ ನಾವು ಒಂದು ಪ್ರಾಡಕ್ಟ್ ಇದೆ, ಕ್ರಾಪ್ ಗಾರ್ಡ್ ಅಂತಿದೆ. ಸೊ ಅದೇ ತರ ಅಗ್ನಿ ಪ್ಲಸ್ ಮತ್ತೆ ಪವರ್ ಫೈಟರ್ ಅಂತೇಳಿ ಒಟ್ಟು ಹದಿಮೂರು ಪ್ರಾಡಕ್ಟ್ಗಳು ನಮ್ಮ ಹತ್ರ ಇದೆ. ಅಂದ್ರೆ ಅಹ್, ಬೆಳವಣಿಗೆಗೆ ಏನೇನು ಬೇಕಾಗಿದೆ ಆ ಪ್ರಾಡಕ್ಟ್ಗಳು ಕೂಡ ಇದೆ, ರೋಗಕ್ಕೆ ಏನ್ ಬೇಕಾಗಿದೆ ಆ ಪ್ರಾಡಕ್ಟ್ ಇದಾವೆ, ಜೊತೆಗೆ ಹುಳುಗಳಿಗೆ ಬೇಕಾದಂತ ಪ್ರಾಡಕ್ಟ್ ಕೂಡ ನಮ್ಮ ಹತ್ರ ಇದೆ. ಒಂದು ಸಮಗ್ರವಾಗಿ ನಾವು ಎಲ್ಲಾ ಪ್ರಾಡಕ್ಟ್ ಎಲ್ಲದನ್ನು ಕೂಡ ಅಂದ್ರೆ ಗ್ರೋತ್ ಪ್ರಮೋಟರ್ಸ್ ಕೊಡ್ತಾ ಇದ್ವಿ, ಡಿಸೀಸ್ ಕಂಟ್ರೋಲ್ ಮಾಡ್ತಾ ಇದ್ವಿ, ಇನ್ಸೆಕ್ಟ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ವಿ. ಇದನ್ನ ಯಾವ್ಯಾವ ಬೆಳೆಗೆ ಯಾವ ರೀತಿ ಕೊಡ್ಬೇಕಂತಕ್ಕಂಥದ್ದನ್ನು ಕೂಡ ನಾವೀಗ ಆಲ್ರೆಡಿ ತಿಳಿಸ್ಕೊಡಂತ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಅದನ್ನ ಸೈಂಟಿಫಿಕ್ ಆಗಿ ಹೇಳ್ಕೊಡ್ತಾ ಇದ್ವಿ. ಉದಾಹರಣೆ ನೀವು ಗಮನಿಸಬಹುದು, ಈ ಒಂದು ಏನು ಬ- ಯಾವುದೇ ಪ್ರಕಾರದ ಬ್ಯಾಕ್ಟೀರಿಯಾ ಮತ್ತು ಫಂಗಲ್ ಡಿಸೀಸ್ ಬಂದಾಗ ನಾವು ಕ್ರಾಪ್ ಗಾರ್ಡ್ ಅನ್ನ ಕೊಡ್ತೀವಿ. ಅದ್ರ ಜೊತೆಗೆ ಸ್ಪ್ರೆಡೆಕ್ಸ್ ಅನ್ನ ಮಿಕ್ಸ್ ಮಾಡಿ ಕೊಡ್ತೀವಿ. ಅನಿವಾರ್ಯ ಇತ್ತು ಅಂದ್ರ ಈ ನಮ್ಮ ಪ್ರಾಡಕ್ಟ್ ಒಟ್ಟಿಗೆ ಕಂಪ್ಯಾಟಬಿಲಿಟಿ ಅಂತ ಏನ್ ಹೇಳ್ತೀವಿ ಅಂದ್ರೆ ಕೆಮಿಕಲ್ ಯಾವ್ದು ಹೊಂದಾಣಿಕೆ ಆಗುತ್ತೆ ಅಂತದನ್ನು ಕೂಡ ಕೊಡ್ಲಿಕ್ಕೆ ಹೇಳ್ತೀವಿ. ಅಂದ್ರೆ ಕಂಪ್ಯಾಟಬಿಲಿಟಿನ ನಾವು ಸಿ ಒ ಸಿ ಇರ್ಬೋದು ಅಥವಾ ಬ್ಲೈಟಾಕ್ಸ್ ಅಥವಾ ಬ್ಲೂ ಕಾಪರ್ ಅಂತ ಹೇಳ್ತೀವಿ, ಅದನ್ನ ಮಿಕ್ಸ್ ಮಾಡಿ ಹೊಡೀರಿ ಅಂತ ಹೇಳ್ಬೋದು ಅನಿವಾರ್ಯ ಇದ್ದಾಗ. ಯಾಕಂದ್ರೆ ಒಂದೇ ಸರಿ ಆರ್ಗ್ಯಾನಿಕ್ ಕನ್ವರ್ಟ್ ಮಾಡಕ್ ಆಗೋದಿಲ್ಲ, ಹಾಗಾಗಿ ಮಿನಿಮಮ್ ಏನು ಕೆಮಿಕಲ್ ಕೊಡಬೇಕು ಅದನ್ನ ಕೊಟ್ಟಿರ್ತೀವಿ. ಇನ್ನು ಧರ್ತಿ ಪ್ಲಸ್ ಏನ್ ಮಾಡುತ್ತೆ ಅಂದ್ರೆ ವೈಟ್ ವುಡ್ಸ್ ಅನ್ನ ಜಾಸ್ತಿ ಮಾಡುತ್ತೆ, ಮುಂದೆ ಬ್ರಾಂಚಸ್ ಜಾಸ್ತಿ ಆಗುತ್ತೆ, ಫ್ಲವರ್ ಜಾಸ್ತಿ ಆಗುತ್ತೆ, ಈಲ್ಡ್ ಜಾಸ್ತಿ ಆಗಂತ ಕೆಲಸ ಮಾಡುತ್ತೆ. ಹಾಗೆ ಸಾಯಿಲ್ ಫರ್ಟಿಲಿಟಿ ಜಾಸ್ತಿ ಮಾಡುತ್ತೆ. ಯಾವಾಗ ತುಂಬಾ ಆಳದಲ್ಲಿ ಆ, ಏನು ಬೇರುಗಳು ಹೋಗ್ತಾವೋ ಆವಾಗ ಅಲ್ಲಿ ನೀರು ಗಾಳಿ ಚೆನ್ನಾಗ್ ಆಡೋದ್ರಿಂದ ಮುಂದೆ ಎರೆಹುಳುಗಳು ಮೇಲೆ ಬರ್ಲಿಕ್ಕೆ ಅನುಕೂಲ ಆಗುತ್ತೆ. ಒಂದು ಒಳ್ಳೆ ರೀತಿಯಲ್ಲಿ ಎರೆಹುಳು ಗೊಬ್ಬರ ಆಗಿ ಕನ್ವರ್ಟ್ ಮಾಡೋಂತ ಒಂದು ಕೆಲಸವನ್ನ ಮಾಡುತ್ತೆ. ಇನ್ನು boost one, boost two, boost three ಏನಿದೆ, ಇದು ಯಾವುದೇ ಪ್ರಕಾರದಲ್ಲಿ ರೈತರು ಏನ್ ಕೆಮಿಕಲ್ ಗೊಬ್ಬರಗಳನ್ನ ಬಳಸ್ತಾರ, ಯಥೇಚ್ಛವಾಗಿ ಯೂರಿಯಾ ಅಥವಾ ಡಿ ಎ ಪಿ ಅಥವಾ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನ ಏನ್ ಬಳಸ್ತಾರ, ಇದಕ್ಕೆ ನಾವು ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಪರ್ಯಾಯವಾಗಿ ಆರ್ಗ್ಯಾನಿಕ್ ರೂಪದಲ್ಲಿ ನಾವು ಕೊಡ್ಬೋದಾದಂತ ಪ್ರಾಡಕ್ಟ್. ಅಂದ್ರೆ ಬೂಸ್ಟ್ ಒನ್ ಅಂದ್ರೆ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಕೊಡೋಂಥದ್ದು, ಬೂಸ್ಟ್ ಟು ಅಂದ್ರೆ ಫ್ಲವರಿಂಗ್ ಸ್ಟೇಜ್ ಅಥವಾ ಮಿಡ್ಲ್ ಸ್ಟೇಜ್ ಅಲ್ಲಿ ಕೊಡೋದು, ಬೂಸ್ಟ್ ತ್ರೀ ಅಂದ್ರೆ ಲಾಸ್ಟ್ ಸ್ಟೇಜ್ ಅಲ್ಲಿ ಕೊಡ್ತಕ್ಕಂಥದ್ದು ಪ್ರಾಡಕ್ಟ್ ನಮ್ದಾಗಿದೆ. ಇನ್ನು ಪಿಕಪ್ ಅಂತ ಹೇಳ್ತೀವಿ, ಓವರ್ ಆಲ್ ಕ್ರಾಪ್ ಡೆವಲಪ್ಮೆಂಟ್ ಏನ್ ಬೇಕು ಅದಕ್ಕೆ ನಾವು ಪಿಕಪ್ ಅಂತ ಹೇಳ್ತೀವಿ. ಅಂದ್ರೆ ಬ್ರಾಂಚಸ್ ಜಾಸ್ತಿ ಆಗಿದ್ದಿರ್ಬೋದು, ಫ್ಲವರ್ ಜಾಸ್ತಿ ಬರೋಂಥದ್ದು, ಫಿಮೇಲ್ ಫ್ಲವರ್ ಜಾಸ್ತಿ ಆಗಂಥದ್ದು, ಕಾಯಿ ಜಾಸ್ತಿ ಆಗಂಥದ್ದು, ಅದ್ರ ವೆಯ್ಟ್ ಜಾಸ್ತಿ ಆಗ್ಲಿಕ್ಕೆ, ಕ್ವಾಲಿಟಿ ಜಾಸ್ತಿ ಆಗ್ಲಿಕ್ಕೆ, ಶೈನಿಂಗ್ ಜಾಸ್ತಿ ಆಗ್ಲಿಕ್ಕೆ, ಸೊ ಈ ತರದಲ್ಲಿ ನಾವು ಪಿಕಪ್ ಅಂತ ಕೊಡ್ತೀವಿ. ನೀವು ಅಡಿಕೆ ಅಥವಾ ಬೇರೆ ಬೇರೆ ಬೆಳೆಗಳಲ್ಲಿ ನೋಡಿದ್ರೆ ಅದ್ರದ್ದು ಸೈಜ್ ಕೂಡ ಒಂದೇ ಯೂನಿಫಾರ್ಮ್ ಆಗಿ ಬರ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಇನ್ನು ಬೂಸ್ಟ್ ಪವರ್ ಅಂತ ನಮ್ದೊಂದು ಪ್ರಾಡಕ್ಟ್ ಇದೆ. ಆ ಬೂಸ್ಟ್ ಪವರ್ ನ ಯಾವೆಲ್ಲ ಕಾಳು ತುಂಬತತ, ರಾಗಿ ಇರ್ಬೋದು, ಭತ್ತ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಇದಕ್ಕೆ ಸಜ್ಜೆ ಇರ್ಬೋದು, ಇಂಥ ಒಂದು ಪ್ರ- ಆ, ಬೆಳೆಗೆ ಕೊಟ್ಟಾಗ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಕಾಳು ತುಂಬಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾವುದು ಜೊಳ್ಳು ಬರಂತದ್ದಾಗ್ಲಿ ಅಥವಾ ವೇಸ್ಟೇಜ್ ಬರಂತದ್ದಾಗ್ಲಿ ಅದರಿಂದ ಬರೋದಿಲ್ಲ. ಇನ್ನ ಸಾಯಿಲ್ ಪವರ್ ಅಂತ ಒಂದು ಗೊಬ್ಬರ ಇದೆ. ಇದನ್ನ ನೀವು ಯಾವುದೇ ಕೆಮಿಕಲ್ ಗೊಬ್ಬರ ಜೊತೆ ಮಿಶ್ರಣ ಮಾಡಿ ಬುಡಕ್ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಬಹುದು. ಇದರಲ್ಲಿ ಸೀವಿಡ್ ಎಕ್ಸ್ಟ್ರಾಕ್ಟ್ ಇದೆ, ಸಿಲಿಕಾನ್ ಇದೆ, ಹ್ಯೂಮಸ್ ಇದೆ, ಎಂಜೈಮ್ಸ್ ಇದೆ ಮತ್ತು ಪಿ ಜಿ ಆರ್ ಅಂತ ಹೇಳ್ತೀವಿ, ಪ್ರೈಮರಿ ಗ್ರೋತ್ ರೆಗ್ಯುಲೇಟರ್ಸ್ ಇರೋದ್ರಿಂದ ಇನ್ಸ್ಟೆಂಟ್ ಆಗಿ with in thirty six hours ಅಲ್ಲಿ ರಿಸಲ್ಟ್ ಚೇಂಜಸ್ ಅನ್ನ ನಾವು ನೋಡ್ಲಿಕ್ಕೆ ಅವಕಾಶ ಆಗುತ್ತೆ. ಸೊ ಹಾಗೆ ಸ್ಪ್ರೆಡೆಕ್ಸ್ ಅಂತ ಇದೆ. ಓವರ್ ಆಲ್ ನಾವು ಯಾವುದೆಲ್ಲ ಸ್ಪ್ರೆಡ್ ನಾವು ಸ್ಪ್ರೇ ಮಾಡ್ತೀವಿ ಅದೆಲ್ಲಕ್ಕೂ ಕೂಡ ಬಳಸಬಹುದಾದಂತ ಒಂದು ಪ್ರಾಡಕ್ಟ್ ಇದೆ. ಅಂದ್ರೆ ಸ್ಟಿಕ್ಕರ್ ಆಗಿ, ಸ್ಪ್ರೆಡರ್ ಆಗಿ, ಆಕ್ಟಿವೇಟರ್ ಆಗಿ ಮತ್ತು ಪೆನೆಟ್ರೇಟರ್ ಆಗಿ ಕೂಡ ಅದು ಕೆಲಸ ಮಾಡ್ತತೆ. ಇನ್ನು ಕ್ರಾಪ್ ಗಾರ್ಡ್ ಬಗ್ಗೆ ನಾನು ಈಗ ಆಲ್ರೆಡಿ ಹೇಳಿದೆ. ಯಾವುದೇ ಪ್ರಕಾರದ ಬ್ಯಾಕ್ಟೀರಿಯಾ ಮತ್ತು ಫಂಗಲ್ ಡಿಸೀಸ್ ಇದ್ರೆ, ಲೈಕ್ ಬ್ಲೈಟ್ ಇರ್ಬೋದು, ಲೇಟ್ ಬ್ಲೈಟ್ ಇರ್ಬೋದು, ಅರ್ಲಿ ಬ್ಲೈಟ್ ಇರ್ಬೋದು, ರಸ್ಟ್ ಇರ್ಬೋದು, ಪೌಡ್ರಿ ಇರ್ಬೋದು, ಡೌನಿ ಇರ್ಬೋದು, ಈ ಪ್ರಕಾರದ ಫಂಗಸ್ ಇದ್ದಾಗ ನಾವು ಕ್ರಾಪ್ ಗಾರ್ಡ್ ಜೊತೆನಲ್ಲಿ ಸ್ಪ್ರೆಡೆಕ್ಸ್ ಅನ್ನ ಮಿಕ್ಸ್ ಮಾಡಬಹುದು. ಅನಿವಾರ್ಯ ಇತ್ತಪ್ಪ ಅಂದ್ರೆ ಫಸ್ಟ್ ಟೈಮು ಅದು ಫ್ಲವರ್ ಇಲ್ಲ ಅಂದ್ರೆ ಮಾತ್ರ ನಾವು ಬ್ಲೈಟಾಕ್ಸ್ ಅಥವಾ ಬ್ಲೂ ಕಾಪರ್ನ ಕೊಡೋದ್ರ ಮುಖಾಂತರ ರೋಗವನ್ನ ಕಂಟ್ರೋಲ್ ಮಾಡಬಹುದು. ಹಾಗೆ ನಮ್ಮ ಹತ್ರ ಎರಡು ಪ್ರಾಡಕ್ಟ್ ವಿಶೇಷವಾಗಿದೆ, ಅದು ಹುಳುಗಳ ಸಲುವಾಗಿ ಸ್ನೇಹಿತರೆ. ಒಂದು ಅಗ್ನಿ ಪ್ಲಸ್ ಅಂತ ಹೇಳ್ತೀವಿ, ಇನ್ನೊಂದು ಪವರ್ ಫೈಟರ್ ಅಂತ ಹೇಳ್ತೀವಿ.
ಎಲ್ಲ ಕಂಪನಿಗಳು ಏನ್ ಮಾಡ್ತಾರೆ ಅಂದ್ರ ಯಾವಾಗಂದ್ರ ಅವಾಗ ರೈತರಿಗೆ ಹುಳುಗಳು ಔಷಧಿ ಹೊಡೀರಿ ಅಂತ ಒಂದ್ ರೀತಿನಲ್ಲಿ ಆ, ಹೇಳ್ಬಿಡ್ತಾರೆ. ಆದ್ರೆ ಎಂ ಎಲ್ ಸಿ ಕಂಪನಿ ವೈಜ್ಞಾನಿಕವಾಗಿ ಎಸ್ಪೆಷಲಿ ಅಮಾಸೆ ಮತ್ತು ಹುಣ್ಣಿಮೆಗೆ ಹೊಡೀರಿ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅಮಾಸೆ ಹುಣ್ಣಿಮೆನಲ್ಲಿ ಹುಳುಗಳು ಸಂತಾನೋತ್ಪತ್ತಿ ಕ್ರಿಯೆ ಜಾಸ್ತಿ ಆಗೋದ್ರಿಂದ ನ್ಯಾಚುರಲ್ ಆಗಿ ಸಿಗ್ತಕ್ಕಂತ ನಾಟಿ ಹಸಿನ ಗೋಮೂತ್ರ ಇರ್ಬೋದು, ಬೇವಿನೆಣ್ಣೆ ಇರ್ಬೋದು, ಯಾವುದೇ ಪ್ರಕಾರದ ಕ್ಯಾಟರ್ಪಿಲ್ಲರ್ ಏನಿದೆ ಆ ಎಲೆ ತಿನ್ನಂತ ಹುಳುಗಳು, ಅದಕ್ಕೆ ನಾವು ಅಗ್ನಿ ಪ್ಲಸ್ ನ ಬಳಸಿ ಅಂತ ಹೇಳ್ತೀವಿ, ಸ್ಪ್ರೆಡೆಕ್ಸ್ ನ ಬಳಸಿ ಅಂತ ಹೇಳ್ತೀವಿ. ಅಥವಾ ರಸ ಇರತಕ್ಕಂತ ಹುಳು ಇತ್ತಂದ್ರೆ ಪವರ್ ಫೈಟರ್ ಜೊತೆಗೆ ಸ್ಪ್ರೆಡೆಕ್ಸ್, ಗೋಮೂತ್ರ, ಬೇವಿನ ಎಣ್ಣೆಯನ್ನ ಬಳಸಿ ಅಂತ ಹೇಳ್ತೀವಿ. ಯಾಕೆ ಇದು ಅಮಾಸೆ ಹುಣ್ಣಿಮೆಗೆ ಅಂತಂದ್ರ ಈ ಹುಳುಗಳು ಸಂತಾನೋತ್ಪತ್ತಿ ಮಾಡ್ತಕ್ಕಂಥ ಟೈಮ್ ಅಮಾಸೆ ಹುಣ್ಣಿಮೆಗೆ ಇರುತ್ತೆ. ಹಾಗಾಗಿ ಅಮಾಸೆ ಹುಣ್ಣಿಮೆನಲ್ಲಿ ಇವತ್ತು ಅಮಾಸೆ ಇದೆ ಅಂದ್ರೆ ಇವತ್ತು ಅಥವಾ ನಿನ್ನೆ, ಹುಣ್ಣಿಮೆ ಇದೆ ಅಂದ್ರೆ ಇವತ್ತು ಅಥವಾ ನಿನ್ನೆ ಬಳಸೋದ್ರಿಂದ ಏನಾಗುತ್ತೆ, ಹುಳುಗಳು ಸಂತಾನೋತ್ಪತ್ತಿ ಆಗದೇ ಇರೋ ತರ ಇದು ಕಂಟ್ರೋಲ್ ಮಾಡುತ್ತೆ. ಇದರಿಂದ ಮುಂದೆ ಅದು ಮರಿಗಳು ಬರದೇ ಇರೋ ತರ ಕಂಟ್ರೋಲ್ ಆಗುತ್ತೆ. ಎಲೆ ತಿನ್ನಂತ ಹುಳು ಎಲೆ ತಿಂದು ಕೂಡಲೇ ಅದು ಸಾಯ್ತತೆ ಔಷಧಿ ಹೊಡೆದ ನಂತರ. ಏನು ಮುಟ್ರು ಬರ್ತತೆ ಮುಂದ, ಮುಟ್ರು ಬರೋದಕ್ಕೆ ಕಾರಣ ಏನ್ ಸಕಿಂಗ್ ಪೆಸ್ಟ್ ಇತ್ತು ಅಥವಾ ಥ್ರಿಪ್ಸು, ವೈಟ್ ಫ್ಲೇಸ್ ಅಂತ ಏನ್ ಹೇಳ್ತೀವಿ, ಇದು ಸತ್ತಾಗ ಮುಂದೆ ಮುಟ್ರು ಬರೋದಿಲ್ಲ ಯಾವುದೇ ಬೆಳೆನಲ್ಲಿ. ಜೊತೆಗೆ ಈ ಗೋಮೂತ್ರ ಮತ್ತು ಬೇವಿನ ಎಣ್ಣೆ ಒಳಗಡೆ ವಿಶೇಷವಾದಂತ ಒಂದು ಚಮತ್ಕಾರ ಆಗುತ್ತೆ. ಅದು ಹೊಸ ಎಲೆ ಮೇಲೆ ತುಂಬಾ ಅದ್ಭುತವಾದಂತ ಒಂದು ಇಳುವರಿ ಬರ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ತುಂಬಾ ಚೆನ್ನಾಗಿ ಎಲೆಗಳು ಬರುತ್ತೆ ಅಂತ ಹೇಳ್ತಾ, ಈ ರೀತಿ ಎಲ್ಲ ರೈತರು ಕೂಡ ಅಮಾಸೆ ಮತ್ತು ಹುಣ್ಣಿಮೆನಲ್ಲಿ ಹುಳುಗಳಿಗೆ ಔಷಧಿಯನ್ನ ಬಳಸಿದಾಗ ಪರಿಪೂರ್ಣವಾಗಿ ಉಪಯೋಗ ಆಗುತ್ತಂತ ಈ ರೀತಿ ವೈಜ್ಞಾನಿಕವಾದಂತ ಮಾಹಿತಿಯನ್ನು ಕೊಡ್ತಾ ಇದ್ವಿ. ಇದುವರೆಗೂ ಸಾವಿರಾರು ಜನ ರೈತರು ಸ್ಯಾಟಿಸ್ಫೈ ಆಗಿದ್ದಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಪೆಪ್ಪರ್ ಯಾಕೆ ಇದು ಸಾಯ್ತಾ ಇದೆ ಅಂತಕ್ಕಂಥದ್ದನ್ನ ರೈತರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ವಿ. ನೋಡಿ, ಇದುವರೆಗೂ ಕೂಡ ಹತ್ತು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಆದಾಯ ಕೊಟ್ಟಂತ ಈ ಒಂದು ಪೆಪ್ಪರ್ ಇವತ್ತು ರೈತನ ಕಣ್ಣು ಮುಂದೆನೆ ಎಲ್ಲವೂ ಸಾಯ್ತಾ ಇರೋದನ್ನ ನೋಡಿದಾಗ ತುಂಬಾನೇ ಬೇಜಾರಾಗುತ್ತೆ. ಇದಕ್ಕೆ ಸರಿಯಾದ ಔಷಧಿ ಅಂತ ಹೇಳಿದಾಗ ಬೇರೆ ಬೇರೆ ಎಲ್ಲಾ ಪ್ರಕಾರದ ಔಷಧಿಗಳನ್ನ ಇವರು ಟ್ರೈ ಮಾಡಿದ್ದಾರೆ. ಆದ್ರೆ ಆಕ್ಚುಲಿ ಇದು ಬಂದಿರತಕ್ಕಂಥ ರೋಗದ ಹೆಸರು ಏನಂದ್ರೆ ಇದಕ್ಕೆ ನಾವು ಫಿಸೇರಿಯಂ ವಿಲ್ಟ್ ಅಂತ ಹೇಳ್ತೀವಿ. ಅಂದ್ರೆ ಈ ಬೇರು ಸಮೇತ ಕೊಳಿತಕ್ಕಂತ ಒಂದು ಇದು ನೀವು ಉದಾಹರಣೆ ನೋಡಬಹುದು ಕೆಲವು. ಓಕೆ, ಈಗ ನೋಡಿ, ಈ ರೀತಿ ಕೊಳೆ ರೋಗ ಬಂದಿರ್ತೈತ. ಅಂದ್ರೆ ಗಿಡಗಳಲ್ಲಿ ಏನಾಗಿರುತ್ತೆ ಅಂತಂದ್ರೆ ಬೇರುಗಳಲ್ಲಿ ಈ ನೀರು ಮತ್ತು ಗೊಬ್ಬರ ತಗೊಂಡು ಹೋಗ್ತಕ್ಕಂಥ ಪೈಪ್ಸ್ ಇರ್ತತೆ. ಅಂದ್ರೆ ಇದಕ್ಕೆ ನಾವು ಫ್ಲೋಯಮ್ ಮತ್ತು ಕ್ಸೈಲಮ್ ಅಂತ ಹೇಳ್ತೀವಿ. ನಾವು ಯಾವುದೇ ಗೊಬ್ಬರವನ್ನ ಬುಡಕ್ ಕೊಟ್ಟಾಗ ಅದು ನೀರು ತಗೊಂಡು ಹೋಗ್ತಕ್ಕಂಥದ್ದು, ಗೊಬ್ಬರವನ್ನ ತಗೊಂಡು ಎಲ್ಲ ಎಲೆಗಳಿಗೆ ಸರಬರಾಜು ಮಾಡ್ತಕ್ಕಂಥ ಒಂದು ಕೆಲಸವನ್ನ ಕೆಳಗಡೆಯಿಂದ ಗಿಡಗಳು ಮಾಡ್ತಾವ. ಹಾಗೆ ಎಲೆಗಳು ಏನ್ ಮಾಡ್ತಾವ, ಸೂರ್ಯಕಿರಣದಿಂದ ಆಹಾರವನ್ನ ತಯಾರು ಮಾಡಿ ಆ ಆಹಾರವನ್ನ ಎಲ್ಲಾ ಪಾರ್ಟ್ಗಳಿಗೂ ತಲುಪಿಸಂತ ಒಂದು ಕೆಲಸವನ್ನ ಮಾಡ್ತಾವ. ಈಗ ಇದು ಕೊಳೆ ರೋಗ ಬಂದ ನಂತರ ಇಲ್ಲಿ ಏನ್ ತೊಗಲು ಕೊಳೆಯೋದಕ್ಕೆ ಶುರುವಾಗಿದೆ, ಇಲ್ಲಿ ಏನಾಗ್ಬಿಡುತ್ತಂದ್ರೆ ಸೊ ಯಾವುದೇ ಕಾರಣಕ್ಕೂ ನೀವು ಕೊಟ್ಟಂತ ನೀರು ಮತ್ತು ಗೊಬ್ಬರ ಮೇಲ್ಗಡೆ ಬರೋದಿಲ್ಲ. ಅದೇ ರೀತಿ ಮೇಲ್ಗಡೆ ತಯಾರಾಗಿರ್ತಕ್ಕಂಥ ಆಹಾರ ಕೆಳಗಡೆ ಬರೋದಿಲ್ಲ. ಈ ರೀತಿ ಆಕ್ಟಿವಿಟಿ ಬಂದಾದಾಗ ಇದು ಏನಾಗುತ್ತೆ, ಕೊಳೆಯೋದಕ್ಕೆ ಶುರುವಾಗುತ್ತೆ. ಸೊ ಕೊಳೆಯೋದಕ್ಕೆ ಶುರು ಆದ ನಂತರ ಯಾವುದೇ ಕಾರಣಕ್ಕೂ ಕೂಡ ಈ ಗಿಡ ಸರ್ವೈವ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಐದ್ ದಿವಸ, ಹತ್ತು ದಿವಸ, ಹದಿನೈದು ದಿವಸ, ಇಪ್ಪತ್ತು ದಿವಸ, ಒಂದು ತಿಂಗಳವರೆಗೂ ಕೂಡ ಹೆಚ್ಚು ಕಡಿಮೆ ಇದರಲ್ಲಿ ಸ್ಟೋರೇಜ್ ಇರೋವರೆಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತತೆ. ಆದ್ರೆ ಸ್ಟೋರೇಜ್ ಖಾಲಿ ಆದಾಗ ಈ ರೀತಿ ಎಲ್ಲಾ ಗಿಡಗಳು ಹಾಳಾಗ್ತಕ್ಕಂಥದ್ದು ನಾವು ನೋಡಬಹುದು. ಅನ್ಫಾರ್ಚುನೇಟ್ಲಿ ಇಲ್ಲಿ ಸುಮಾರು ಒಂದು ಐದ್ನೂರಿಂದ ಆರ್ನೂರು ಬಳ್ಳಿಗಳು ಏನಿದೆ, ಇದು ಹತ್ತು ಹದಿನೈದು ವರ್ಷದ ಬಳ್ಳಿಗಳು ಏನಿದೆ ಎಲ್ಲವೂ ಕೂಡ ಸತ್ತಿರ್ತಕ್ಕಂಥ ಕಾರಣ ಏನಂದ್ರೆ ಮೂಲ ಕಾರಣ ಇಲ್ಲಿ ಫಿಸೇರಿಯಂ ವಿಲ್ಟ್ ಅಂತ ಹೇಳ್ತೀವಿ. ಇದಕ್ಕೆ ದಯವಿಟ್ಟು ಎಲ್ಲಾ ರೈತರು ಏನ್ ಮಾಡ್ಬೇಕು, ಈ ರೀತಿ ಇದ್ದಂತ ಸಂದರ್ಭದಲ್ಲಿ ಟ್ರೈಕೋಡರ್ಮಾ ವಿರಿಡೆ ಅಂತಕ್ಕಂಥ ಒಂದು ಲಿಕ್ವಿಡ್ ಸಿಗ್ತತ, ಅದನ್ನ ರೀಸೆಂಟ್ ಆಗಿ ಮ್ಯಾನುಫ್ಯಾಕ್ಚರ್ ಆಗಿರೋಂಥದ್ದು ಅಥವಾ ಒಂದು ಮೂರು ತಿಂಗಳ ಒಳಗಡೆ ಮ್ಯಾನುಫ್ಯಾಕ್ಚರ್ ಆಗಿರ್ತಕ್ಕಂಥದ್ದನ್ನು ತಗೊಳ್ಳಿ. ಜೊತೆಗೆ ಸೊ ಅದರಲ್ಲಿ ಬ್ಯಾಕ್ಟೀರಿಯಾ ಕೌಂಟ್ ಇರ್ತದೆ, ಸಿ ಎಫ್ ಇ ಕೌಂಟ್ ಅಂತ ಹೇಳ್ತೀವಿ. ಅದ್ರದ್ದು ಎಷ್ಟು ಕ- ಕೋಟಿ ಬ್ಯಾಕ್ಟೀರಿಯಾ ಇದೆ ಅಂತ ಅನ್ನೋದನ್ನ ನೋಡಿ ಹೆಚ್ಚಿರ್ತಕ್ಕಂಥದ್ದು ತಗೊಂಡು ಯಾವಾಗ ತೇವಾಂಶ ಇರ್ತದೆ, ಆ ತೇವಾಂಶ ಇದ್ದಂತ ಸಂದರ್ಭದಲ್ಲಿ ಇದ್ರ ಬುಡ ಸುತ್ತ ನಾವು ಹಾಕೋದ್ರಿಂದ ಏನಾಗುತ್ತಂದ್ರ, ಸೊ ಇದರ ಇದಕ್ಕೆ ಕಾರಣ ಆಗಿರ್ತಕ್ಕಂಥ ಏನು ಫಿಸೇರಿಯಂ ವಿಲ್ಟಿಗೆ ಕಾರಣ ಆಗಿರ್ತಕ್ಕಂಥ ಈ ರೋಗದ ಬ್ಯಾಕ್ಟೀರಿಯಾ ಇದನ್ನ ಆ ರೋಗಕ್ಕೆ ಸಂಬಂಧಪಟ್ಟದನ್ನ ಇದರಲ್ಲಿರುವಂತ ಟ್ರೈಕೋಡರ್ಮದಲ್ಲಿರುವಂತ ಬ್ಯಾಕ್ಟೀರಿಯಾಗಳು ತಿಂದು ಆ ಇದನ್ನ ಖಾಲಿ ಮಾಡ್ತಾವ ನಮ್ಮ ಮಾತು. ಮುಂದೆ ಬರ್ತಕ್ಕಂಥ ಬಳ್ಳಿಗಳು ತುಂಬಾ ಚೆನ್ನಾಗಿರ್ತಾವ. ಹಾಗಾಗಿ ಮಣ್ಣಲ್ಲಿ ಎಲ್ಲೇ ಒಂದು ಆ ಫಂಗಸ್ ಇದ್ರು ಕೂಡ ಅದನ್ನ ಕಂಟ್ರೋಲ್ ಮಾಡಂತ ಒಂದು ಕೆಲಸವನ್ನ ಈ ಟ್ರೈಕೋಡರ್ಮ ಬ್ಯಾಕ್ಟೀರಿಯಾಗಳು ಮಾಡ್ತಾವ ಅಂತ ಹೇಳ್ತಾ, ಸಾಕಷ್ಟು ನೀವು ಬೇರೆ ಬೇರೆ ಪ್ರಯೋಗಗಳನ್ನ ಮಾಡಿರ್ಬೋದು, ಆದ್ರೆ ಒಂದು ಸರಿ ಟ್ರೈಕೋಡರ್ಮ ವಿರಿಡೆನ ಬಳಸಿ ನೋಡಿ, ಅದ್ಭುತವಾದಂತ ರಿಸಲ್ಟ್ ನೀವು ಪಡ್ಲಿಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳ್ತಾ ಎಲ್ಲರೂ ಇದನ್ನ ಉಪಯೋಗ ಮಾಡ್ಕೊಂಡು ಈ ಒಂದು ಟ್ರೈಕೋಡರ್ಮ ವಿರಿಡೆ ಲಿಕ್ವಿಡ್ ನಿಮ್ಮ ಹತ್ತಿರದ ಒಂದು ಕೆಮಿಕಲ್ಸ್ ಫರ್ಟಿಲೈಸರ್ ಅಂಗಡಿಗಳಲ್ಲಿ ಕೂಡ ಕೇಳಬಹುದು. ಸೊ ನಾನು ಮೊದಲೇ ಹೇಳ್ದಂಗೆ ಅದು ರೀಸೆಂಟ್ ಮ್ಯಾನುಫ್ಯಾಕ್ಚರ್ ಆಗಿರೋಂಥ ತಗೊಳ್ಳಿ. ಸಿ ಎಫ್ ಯೂನಿಟ್ ಅಂತ ಏನ್ ಹೇಳಿದೆ, ಸೊ ಅದನ್ನ ಆ, ಹೆಚ್ಚು ಬ್ಯಾಕ್ಟೀರಿಯಾ ಇರ್ತಕ್ಕಂಥದ್ದನ್ನ ತಗೊಳ್ಳಿ. ಒಂದ್ ವೇಳೆ ಅಲ್ಲಿ ಎಲ್ಲೂ ಕೂಡ ಸಿಕ್ಕಿಲ್ಲ ಅಂದ್ರೆ ದಯವಿಟ್ಟು ನನಗೂ ಕೂಡ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳಬಹುದು. ಕರ್ನಾಟಕದಾದ್ಯಂತ ಆ, ಈ ಒಂದು ಟ್ರೈಕೋಡರ್ಮನ ಕಳಿಸ್ಕೊಡಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ, ಯಾಕಂದ್ರೆ ರೈತರಿಗೆ ಅನುಕೂಲ ಆಗಲಿ ಅಂತ. ನಮ್ಮ ಎಂ ಎಲ್ ಸಿ ಕಂಪನಿಯಲ್ಲಿ ಕೂಡ ಇದಿಲ್ಲ, ಆದ್ರೆ ಹೊರಗಡೆಯಿಂದನೇ ನಾವು ತರಿಸಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಂತ ಒಂದು ಕೆಲಸವನ್ನು ಮಾಡ್ತೀವಿ. ಸೊ ಬೇಕಿದ್ರೆ ನನ್ನ ನಂಬರ್ ನೋಟ್ ಮಾಡ್ಕೊಳ್ಳಿ, nine seven three nine double one three double six nine, Channabasavanagowda ಅಂತ ನನ್ನ ಹೆಸರು. So nine seven three nine double one three double six nine, Channabasavanagowda ಅಂತ. ನಿಮ್ಮ ಯಾವುದೇ ಪ್ರಕಾರದ ಬೆಳೆಯ ಆ, ಒಂದು ರೋಗಗಳಿಗಿರ್ಬೋದು, ಬೆಳವಣಿಗೆಗಿರ್ಬೋದು, ಹುಳುಗಳ ಕಂಟ್ರೋಲ್ಗಿರ್ಬೋದು, ಮಣ್ಣಿನ ಫಲವತ್ತತೆಗಿರ್ಬೋದು, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. Thank you.